KCSR ನಿಯಮದ ಪ್ರಕಾರ ತಾವುಗಳು ಮಾಡುತ್ತಿರುವಂತಹ ಮುಷ್ಕರವು ನಿಯಮ ಬಾಹಿರವಾಗಿರುತ್ತದೆ. ಶಿಕ್ಷಣ ವೃತ್ತಿಗೆ ನೀವು ಕಾಲಿಟ್ಟಾಗ ನಾನು ಯಾವತ್ತೂ ಸಂಘ ಕಟ್ಟಿಕೊಳ್ಳುವುದಿಲ್ಲ, ಸರ್ಕಾರದ ಈ ನಿಯಮಗಳಿಗೆಲ್ಲ ನಾನು ಬದ್ಧವಾಗಿದ್ದೇನೆ ಅಂತ ತಿಳಿಸಿದವರು, ಒಪ್ಪಿಕೊಂಡವರು, ಈಗ ಯಾಕೆ ನೀವು ಸಂಘ ಕಟ್ಟಿಕೊಳ್ಳುವಂತಹ ಪರಿಸ್ಥಿತಿಗೆ ಬಂದು ನಿಂತಿದ್ದೀರಿ? ಶಿಕ್ಷಣ ವೃತ್ತಿಯಲ್ಲಿ, ಶಿಕ್ಷಕ ವೃತ್ತಿಯಲ್ಲಿ ಎರಡು ವಿಧ ಇದೆ. ಒಂದು ಒಳ್ಳೆಯ ಶಿಕ್ಷಕ, ಇನ್ನೊಂದು ಉತ್ತಮ ಶಿಕ್ಷಕ. ಉತ್ತಮ ಶಿಕ್ಷಕರು ಯಾವತ್ತೂ ಸಂಘ ಕಟ್ಟಿಕೊಳ್ಳುವಂಥದ್ದು, ಇಂತಹ ವಿಚಾರಗಳಿಗೆ ತಿರುಗಾಡುವಂಥದ್ದು ಇರುವುದಿಲ್ಲ. ಆದರೆ ಒಳ್ಳೆಯ ಶಿಕ್ಷಕರಂತೇಳಿದರೆ ಶಾಲೆಯಲ್ಲಿ ಅಲ್ಲಿಯ ತಿಳುವಳಿಕೆ ಇಲ್ಲದ SDMCಯವರ ಜೊತೆ ಏನೋ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡು ಆ ಭಾಗದಲ್ಲಿ ಒಂದು ಒಳ್ಳೆಯ ರಾಜಕೀಯ ವ್ಯಕ್ತಿಯ ಥರ ಇದ್ದು ಏನೋ ಶಾಲೆಗೆ ಸ್ವಲ್ಪ ಒಳಿತು ಮಾಡುತ್ತಿದ್ದಾನೆ ಅಂತ ಹೇಳಿಕೊಂಡು ಆ ಭಾಗದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿಕೊಂಡಿರ್ತಾರೆ. ಅವರು ಒಳ್ಳೆಯ ಶಿಕ್ಷಕ. ಅವರು ಮಕ್ಕಳಿಗೆ ಪಾಠ ಮಾಡುವುದಿಲ್ಲ. ಉತ್ತಮ ಶಿಕ್ಷಕರು ಯಾವತ್ತೂ ಇಂಥ ವಿಷಯಗಳನ್ನು ಬಯಸುವುದೇ ಇಲ್ಲ. ಅವರಿಗೆ ಯಾವತ್ತೂ ಮಕ್ಕಳೊಂದಿಗಿರಬೇಕು, ಮಕ್ಕಳಿಗೆ ಪಾಠ ಮಾಡಬೇಕು, ಮಕ್ಕಳ ಭವಿಷ್ಯದ ಬಗ್ಗೆ ಯಾವತ್ತೂ ಯೋಚನೆಗಳಿರುತ್ತವೆ. ನಮ್ಮ ಈ ಹಿಂದೆ ಬಡ ಮಾಸ್ಟರ್ ಅಂತೆಲ್ಲ ಇದ್ದರು, ಅತ್ಯಂತ ಸಂಬಳ ಕಡಿಮೆಯಲ್ಲಿ ಕೆಲಸ ಮಾಡಿದರು. ನಾವು ಯಾವತ್ತೂ ಅವರನ್ನು ಮರೆಯುವಂತಿಲ್ಲ. RTE ನಿಯಮದ ಪ್ರಕಾರವು ತಾವುಗಳು ಮಾಡುತ್ತಿರುವಂತಹ ಮುಷ್ಕರ ಮಕ್ಕಳ ಹಕ್ಕುಗಳ ನಿಯಮದ ಉಲ್ಲಂಘನೆ ಆಗಿರುತ್ತದೆ. ಆದುದರಿಂದ ದಯವಿಟ್ಟು ಶಿಕ್ಷಕ ಸಂಘದವರು ಗಮನಿಸಿ, ಸರ್ಕಾರ ಇದರ ಬಗ್ಗೆ ಎಚ್ಚೆತ್ತುಕೊಂಡು ಇವರು ಮಾಡುತ್ತಿರುವಂತಹ ಈ ಮುಷ್ಕರಕ್ಕೆ ತಕ್ಕದಾದಂತಹ ವ್ಯವಸ್ಥೆಗಳನ್ನು ಮಾಡಿಕೊಟ್ಟು, ಒಂದು ವೇಳೆ ಅವರಲ್ಲಿ ಅರ್ಹತೆ ಇದ್ದರೆ ಅರ್ಹತೆಯನ್ನು ಪಡೆದುಕೊಳ್ಳಲಿ. ಸರ್ಕಾರ ಇದನ್ನು ಗಮನಿಸಿ ಶಾಲೆಯ ಉಳಿವಿನಲ್ಲಿ ಪ್ರಯತ್ನ ಹರಿಸಬೇಕು ಅಂತ ಕೇಳುತ್ತಾ ನನ್ನ ಒಂದೆರಡು ಮಾತುಗಳಿಂದ ವಿರಮಿಸುತ್ತೇನೆ.